ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಚೆನ್ನೈನ ಲತಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಇತ್ತೀಚೆಗೆ ಅವರು ಸೋಮದೀಕ್ಷಾ ದರ್ಶನದಲ್ಲಿ ಭಾಗವಹಿಸಿದ್ದರು. ಅಲ್ಲಿ Sri Paramjyothi Bhagavati ಭಗವಾನರಿಂದ ಶಕ್ತಿಶಾಲಿ ದೀಕ್ಷೆಯನ್ನು ಸ್ವೀಕರಿಸಿದರು. ದೀಕ್ಷೆಯನ್ನು ಪಡೆದ ನಂತರ ಲತಾ ಅವರಿಗೆ ತಮ್ಮ ಮನಸ್ಸು ಸಂಪೂರ್ಣವಾಗಿ ನಿಶಬ್ದವಾಗಿರುವ ಅನುಭವವಾಯಿತು. ಈ ಪ್ರಕ್ರಿಯೆಯ ಸಮಯದಲ್ಲಿ ಭಗವಾನರಿಂದ ತಾನು ಪಡೆದ ಸ್ಥಿತಿಯನ್ನು ಮೂವರಿಗೆ ವರ್ಗಾಯಿಸಲು ಸೂಚಿಸಲಾಯಿತು. ಅವರು ಪರಿಚಿತರಾದ ಮೂವರಿಗೆ ಆ ಸ್ಥಿತಿಯನ್ನು ವರ್ಗಾಯಿಸಿದರು. ಅವರಲ್ಲಿ ಒಬ್ಬರು ಅವರ ಉದ್ಯೋಗದಾತರಾಗಿದ್ದರು. ಮರುದಿನ ಅವರು ಕಚೇರಿಗೆ ಹೋದಾಗ ಲತಾ ಅವರು ಆಕೆ ಎದುರು ಬಂದ ತಕ್ಷಣ, ನೀವು ನಿನ್ನೆ ಹೇಗಿದ್ದಿರಿ, ಈ ಕ್ಷಣ ಹೇಗಿದ್ದೀರೋ ಎಂದು ಕೇಳಿದರು. ಈ ಪ್ರಶ್ನೆಗೆ ಉದ್ಯೋಗದಾತೆ ಆಶ್ಚರ್ಯಚಕಿತರಾದರು. ಆದರೆ ಏನು ಉತ್ತರಿಸಬೇಕೆಂದೇ ತಿಳಿಯಲಿಲ್ಲ. ಹೌದು, ನಿನ್ನೆ ಬೆಳಿಗ್ಗೆ ನಾನು ಬಹಳ ಒತ್ತಡದಲ್ಲಿದ್ದೆ. ಆದರೆ 10 ಗಂಟೆ ಹೊತ್ತಿಗೆ ಏನೋ ಆಂತರಿಕವಾಗಿ ಬದಲಾಗಿತ್ತು, ಒತ್ತಡವೆಲ್ಲ ಮಾಯವಾಯಿತು ಎಂದು ಹೇಳಿದರು. ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1ರವರೆಗೆ ನಾನು ಬಹಳ ಹಗುರಾಗಿದ್ದೆ, ಪ್ರಾಣಶಕ್ತಿಯಿಂದ ತುಂಬಿದ್ದೆ. ಅನೇಕ ಕೆಲಸಗಳನ್ನು ಸುಲಭವಾಗಿ ಪೂರ್ಣಗೊಳಿಸಲು ಸಾಧ್ಯವಾಯಿತು. ಇನ್ನೂ ಆ ಉತ್ತಮ ಭಾವನೆ ಮುಂದುವರೆದಿದೆ ಎಂದು ಅವರು ಹೇಳಿದರು. ಆದರೆ ಲತಾ ಈ ಪ್ರಶ್ನೆಯನ್ನು ಏಕೆ ಕೇಳಿದರು ಎಂಬುದರ ಬಗ್ಗೆ ಕುತೂಹಲ ವ್ಯಕ್ತಪಡಿಸಿದರು. ಲತಾ ಅವರು, ನಾನು ದೀಕ್ಷಾ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದ್ದೆ. ಅಲ್ಲಿ ನನಗೆ ನನ್ನ ಸ್ಥಿತಿಯನ್ನು ಮೂವರಿಗೆ ವರ್ಗಾಯಿಸಬೇಕೆಂದು ಹೇಳಲಾಗಿತ್ತು. ನೀವು ಆ ಮೂವರಲ್ಲಿ ಒಬ್ಬರು ಎಂದು ಉತ್ತರಿಸಿದರು. ಕೆಲವು ದಿನಗಳ ನಂತರ ಲತಾ ಅವರ ಪತಿಯು ಕರೆ ಮಾಡಿ, ನನ್ನ ಅಪ್ಪನನ್ನು ICUಗೆ ದಾಖಲಾಗಿಸಿದೆ ಎಂದು ಹೇಳಿದರು. ಲತಾ ತಮ್ಮ ಮಗಳ ವಿದ್ಯಾಭ್ಯಾಸದ ನಿಮಿತ್ತ ಬೇರೆ ಊರಿನಲ್ಲಿ ವಾಸಿಸುತ್ತಿದ್ದರು. ಮರುದಿನವೇ ಮಗಳ ಪರೀಕ್ಷೆ ಮುಗಿದ ತಕ್ಷಣ ಮಗಳನ್ನು ಕರೆದುಕೊಂಡು ತಕ್ಷಣವೇ ಆಸ್ಪತ್ರೆಗೆ ತೆರಳಿದರು. ಮಾವನಿಗೆ ಯಾವ ಕಾಯಿಲೆ ಇದೆ ಎಂಬುದು ಲತಾರವರಿಗೆ ತಿಳಿದಿರಲಿಲ್ಲ. ಅವರು ICUಗೆ ತಲುಪಿದಾಗ ನರ್ಸ್ ಅಥವಾ ವೈದ್ಯರು ಯಾರೂ ಹತ್ತಿರದಲ್ಲಿ ಇರಲಿಲ್ಲ. ಅವರು ನೇರವಾಗಿ ಒಳಗೆ ಪ್ರವೇಶಿಸಿದರು. ತಮ್ಮ ಮಾವನ ಹೃದಯದ ಮೇಲೆ ಕೈ ಇಟ್ಟುಕೊಂಡು ತೀವ್ರತೆಯಿಂದ ಅತ್ತರು. ಕೈಗಳು ಅಲ್ಲಿ ಅಂಟಿಕೊಂಡಂತೆ ಭಾಸವಾಯಿತು ಮತ್ತು ಹಿಂದಕ್ಕೆ ತೆಗೆದುಕೊಳ್ಳಲಾರದಂತಾಯಿತು. ತಾಯಿ ಮತ್ತು ಮಗಳು ಇಬ್ಬರೂ ಹಾಸಿಗೆಯ ಪಕ್ಕದಲ್ಲಿ ನಿಂತು ಸ್ಥಿತಿಯ ವರ್ಗಾವಣೆಗಾಗಿ ಪ್ರಾರ್ಥಿಸಿದರು. ಅವರಿಗೆ Sri Paramjyothi Bhagavati ಭಗವಾನರು ಅವರನ್ನು ಗುಣಪಡಿಸಿದ ಭಾಸವಾಯಿತು. ಸುವರ್ಣ ಬಣ್ಣದ ಪ್ರಕಾಶವೊಂದು ಮಾವನ ದೇಹವನ್ನು ಆವರಿಸಿತು. ಹೌದು, ಅವರು ಈಗ ಗುಣಮುಖರಾದರು ಎಂಬ ನಂಬಿಕೆ ಅವರಿಬ್ಬರ ಹೃದಯವನ್ನು ಆವರಿಸಿತು. ಆ ಕ್ಷಣದಲ್ಲಿ ಅವರ ಅತ್ತೆ ಒಳಗೆ ಬಂದರು. ಅವರು ಲತಾರವರ ಮಗಳ ಕಡೆಗೆ ಬೆರಳು ತೋರಿಸಿ ಮಾವನನ್ನು ಕೇಳಿದರು, ಅವಳು ಯಾರೆಂದು ನಿಮಗೆ ಗೊತ್ತಾ? ಮಾವನು ಸ್ಪಷ್ಟವಾಗಿ ಹೌದು ಎಂದರು ಮತ್ತು ಮೊಮ್ಮಗಳ ಹೆಸರನ್ನೂ ಉಚ್ಚರಿಸಿದರು. ಇದನ್ನು ಕೇಳಿ ಅತ್ತೆ ಶಾಕ್ನಿಂದ ಕುಳಿತುಬಿಟ್ಟರು. ಮಾವನ ಸಮಸ್ಯೆ ಏನಾಗಿತ್ತೆಂದರೆ, ಕಳೆದ 5 ದಿನಗಳಿಂದ ಅವರು ಯಾರನ್ನೂ ಗುರುತಿಸುತ್ತಿರಲಿಲ್ಲ. ನಾಡಿ ನಿಧಾನವಾಗುತ್ತಿತ್ತು. ಅವರು ಬಾಯಿಯಿಂದ ಏನೂ ಸೇವಿಸಲಾರದೆ ಡ್ರಿಪ್ಗಳ ಮೇಲೆ ಇದ್ದರು. ಕೈ ಬೆರಳುಗಳನ್ನು ಮಡಿಸಲು, ಕೈ ಎತ್ತಲು ಸಾಧ್ಯವಾಗುತ್ತಿರಲಿಲ್ಲ ಮತ್ತು ಮಾತನಾಡಲಾಗುತ್ತಿರಲಿಲ್ಲ. ಯಾವ ಮಾತು ಕೇಳಿಸಿದರೂ ಕೇವಲ ದೃಷ್ಟಿ ಮಾತ್ರ ಬೀರುತ್ತಿದ್ದರು. ಆದರೆ ಆ ಕ್ಷಣದಲ್ಲಿ ಏನೋ ಜಾದೂ ನಡೆದಂತೆ ಕಾಣಿಸಿತು. ಅವರು ಮೊಮ್ಮಗಳ ಹೆಸರನ್ನು ಉಚ್ಚರಿಸಿದರು. ನಾಡಿ ಸುಧಾರಿಸಿತು. ಕೈ ಎತ್ತಲು ಮತ್ತು ಬೆರಳುಗಳನ್ನು ಮಡಿಸಲು ಸಾಧ್ಯವಾಯಿತು. ಈ ಪವಾಡ ಸದೃಶ ಚೇತರಿಕೆಯಿಂದ ವೈದ್ಯರು ಅಚ್ಚರಿಗೊಂಡರು. ಇನ್ನೇನು ಇವರನ್ನು ಈ ರಾತ್ರಿ ಸಾಮಾನ್ಯ ವಾರ್ಡ್ಗೆ ಸ್ಥಳಾಂತರಿಸುತ್ತೇವೆ. ಮುಂದಿನ ದಿನಗಳಲ್ಲಿ ಹೀಗೆಯೇ ಸುಧಾರಣೆಯಾದರೆ ಒಂದೆರಡು ದಿನಗಳಲ್ಲಿ ಅವರನ್ನು ಡಿಸ್ಚಾರ್ಜ್ ಮಾಡಬಹುದು ಎಂದು ಹೇಳಿದರು. Sri Paramjyothi Bhagavati ಭಗವಾನ್, ಮಾನವ ಕುಲದ ಮೇಲೆ ನಿಮ್ಮ ಅನುಗ್ರಹಕ್ಕೆ ಧನ್ಯವಾದಗಳು.